A1TV news Chintamani ವೀಕ್ಷಕರಿಗೆ ಸ್ವಾಗತ. 25ರ ನವೆಂಬರ್ ರಂದು ಉಚಿತ ಮೆಗಾ ಆರೋಗ್ಯ ತಪಾಸಣಾ ಶಿಬಿರ. ಹೌದು ವೀಕ್ಷಕರೇ, ಚಿಂತಾಮಣಿ ನಗರದ ಮದೀನಾ ಮಸೀದಿ ಆಜಂ committee, SJM foundation charitable trust, Rotary Club, anti corruption committee ವತಿಯಿಂದ ಇದೇ ತಿಂಗಳ ನವೆಂಬರ್ 25ರಂದು ಉಚಿತ ಮೆಗಾ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿದೆ ಎಂದು ನಗರಸಭಾ ಸದಸ್ಯರಾದ ಮೊಹಮ್ಮದ್ ಶಫೀಕ್ ಅವರು ಹೇಳಿದರು. ಇಂದು ಮದೀನಾ ಮಸೀದ್ ಆಜಂ ಮಸೀದಿಯಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಕುರಿತು ಏರ್ಪಡಿಸಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದವರು, ಬೆಳಗ್ಗೆ 9:30ರಿಂದ ಮಧ್ಯಾಹ್ನ 2 ಗಂಟೆಯವರೆಗೂ ಚಿಂತಾಮಣಿ ನಗರದ ಶ್ರೀನಿವಾಸಪುರ ರಸ್ತೆಯಲ್ಲಿರುವ ನಸೀಬ್ ಶಾದಿ ಮಹಲ್ನಲ್ಲಿ ಆಯೋಜಿಸಲಾಗಿದ್ದು, ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಕ್ಯಾನ್ಸರ್, ಹೃದಯ, ನ್ಯೂರೋ ಸರ್ಜರಿ, ಆರಾಲಜಿ, ಕಿಡ್ನಿ, ENT ಮತ್ತು ಕಣ್ಣು ಸೇರಿದಂತೆ ಇನ್ನು ವಿವಿಧ ರೀತಿಯ ಚೆಕಪ್ಗಳನ್ನು ನಡೆಸಲಾಗುವುದು. ಪ್ರತಿಯೊಬ್ಬರು ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಭಾಗವಹಿಸಿ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಕೋರಿದರು. ಈ ಸಂದರ್ಭದಲ್ಲಿ ಮಸೀದಿ ಅಧ್ಯಕ್ಷರಾದ ರಹೀಂ ಸಾಬ್, ಗುಲ್ಜರ್ ಸಾಬ್, ಆರಿಫ್ ಪಾಷಾ, ಮೌಲಾ ಖಾನ್, ಮೆಹಬೂಬ್ ಪಾಷಾ, ಸಮೀರ್ ಪಾಷಾ, ಜುನೇದ್ ಉಲ್ಲಾ ಖಾನ್ ಸೇರಿದಂತೆ ಮತ್ತಿತರರು ಇದ್ದರು.
ಆಪೋಸಿಟ್ ಮದೀನಾ ಮಸ್ಜಿದ್ ಆಜಮ್. ಏನು ನಮ್ಮ ಸುನಶೆಟ್ಟಹಳ್ಳಿಯಲ್ಲಿ ನಸೀಬ್ ಶಾದಿ ಮಹಲ್ ಇದೆ, ಅಲ್ಲಿ ಇರುವಂಥದ್ದೆಲ್ಲ.
ನಮಸ್ಕಾರಗಳು. ನಮ್ಮ ಸಾರ್ ಹೇಳಿದಂಗೆ 25ನೇ ತಾರೀಕು ಸೋಮವಾರ ದಿನ ಹೆಲ್ತ್ ಕ್ಯಾಂಪ್ ಚೆಕಪ್ ಮಾಡಿಸ್ತಾ ಇದ್ದೀವಿ. ಆಗ ನಮ್ಮ ಅದರಲ್ಲಿ ಫ್ರೀ ಜನರಲ್ ಮೆಡಿಸಿನ್ ಇರ್ತದೆ, ಕ್ಯಾನ್ಸರ್ ಇರ್ತದೆ, ಕ್ಯಾನ್ಸರ್ ಚೆಕಪ್ ಇರ್ತದೆ, ಹಾರ್ಟ್ ಸರ್ಜರಿ ಚೆಕಪ್ ಇರ್ತದೆ, ನ್ಯೂರಾಲಜಿ ಚೆಕಪ್ ಇರ್ತದೆ, ಕಿಡ್ನಿ ಚೆಕಪ್ ಇರ್ತದೆ, I checkup ಇರ್ತದೆ. ಅದರಲ್ಲಿ ECG checkup ಮಾಡ್ತೀವಿ. ಅದರಲ್ಲಿ ನಮ್ಮ ಸಪೋರ್ಟು SJH Madina ಮಸ್ಜಿದ್ ಕಮಿಟಿನಿಂದ ಸಪೋರ್ಟು ಮತ್ತು SJH ಕಮಿಟಿನಿಂದ ಸಪೋರ್ಟ್ ಮಾಡ್ತಾವ್ರೆ. ಸಮೀರ್ ಅವರು ಮತ್ತು ಜುನೇದ್ ಅವರು ಇದರಲ್ಲಿ ಸಪೋರ್ಟ್ ಮಾಡಿ ಈ ಪ್ರೋಗ್ರಾಮನ್ನು ಪ್ರಾರಂಭಿಸಲಾಗಿದೆ. ಈ ಸುವರ್ಣ ಅವಕಾಶವನ್ನು ಸ್ವೀಕರಿಸಲಿ ಅಂತ ನಮ್ಮ ಕಡೆಯಿಂದ ಎಲ್ಲ ಇದು.
बरकातहू. वैदेही हॉस्पिटल से फ्री हेल्थ कैंप रख है। मदीना मस्जिद आज़म और SJS foundation charitable trust दोनों की तरफ से फ्री हेल्थ कैंप चेकअप, यानी हेल्थ कैंप बोले तो जनरल मेडिसिन का होंगे, कैंसर का होंगे, हार्ट रगा का यानी न्यूरो सर्जरी, यूरोलॉजी, किडनी के क्या तो प्रॉब्लम्स है तो वो, प्लस ENT and eyes को बोले तो ENT बोले तो यानी कान का, नाक का, मुंह का और अंख्यांका उसके साथ बच्चे को पेडियाट्रिक और ECG room, ECG का भी रहता है। उसके साथ एको स्कैनिंग, एको का भी कम से कम 1,500-2,000 रुपये बाहर होता है, वो भी फ्री करती हैं हार्ट के रिलेटेड। यानी नसीब शादी महल में 25 तारीख 11वां महीना 2020 4, यानी फिर सुबह 9:30 से 2 बजे तक। उसके बाद से सभी मेहरबानी से आपको हेल्थ चेकअप करा लो और उसमें ऑपरेशन क्या तो भी करना रहा तो आयुष्मान भारत बोल को जो फैमिली को देखो ही, एक एक फैमिली को उससे फ्री सर्जरी भी करा सकते हैं। ऑपरेशंस, वो ऑपरेशंस क्या तो भी करना बोले तो वैदेही हॉस्पिटल को जाने का काम पड़ता है। आज जो 25 तारीख 11वां महीना 2020 4 पीर के दिन जो चेकअप करती है, उसमें क्या तो ऑपरेशंस करना बोला तो हॉस्पिटल को जाके वहाँ चेकअप करा को जो भी ऑपरेशंस होता है हमारे गवर्नमेंट हॉस्पिटल से एक लेटर देती है। वो लेटर देने के बाद फिर वहाँ देने के वैदेही हॉस्पिटल में दिए तो वहाँ से फ्री वहाँ होता है, 2 लाख का या 3 लाख का जैसा भी होता है, फ्री ऑपरेशंस करते हैं। पूरा आपको जो चेकअप का कैंप रखी उसमें आपको पूरे चेकअप कर। ಎಲ್ಲರಿಗೂ ನಮಸ್ಕಾರಗಳು. ನಾಳೆ ದಿನಾಂಕ 25-11-2024 ಸೋಮವಾರ 9:30ರಿಂದ ಬೆಳಗ್ಗೆ ಮಧ್ಯಾಹ್ನ 2 ಗಂಟೆವರೆಗೂ free health camp SJH foundation charitable ಟ್ರಸ್ಟಿಂದ ಮತ್ತು ನಮ್ಮ ಮದೀನಾ ಮಸೀದಿ ಆಜಮ್ ಕಮಿಟಿಯಿಂದ ಫ್ರೀ ಹೆಲ್ತ್ ಕ್ಯಾಂಪ್ ಆ ದಿನ 25-11-2024 ಅಂದರೆ ಸೋಮವಾರ. ದಯವಿಟ್ಟು ಎಲ್ಲರೂ ಈ ಸುವರ್ಣ ಅವಕಾಶವನ್ನು ಉಪಯೋಗಿಸ್ಕೊಂಡು ತಮ್ಮದೇನೇ ಹೆಲ್ತ್ ಸಮಸ್ಯೆ ಇದ್ದರೆ ಆ ವಿಚಾರವಾಗಿ ನೀವು ಫ್ರೀ ಹೆಲ್ತ್ ಚೆಕಪ್ ಮಾಡಿಸ್ಕೋಬೋದು. ತದನಂತರ ಏನನ್ನ ಆಪ್ರೇಷನ್ಸ್ ಇದ್ದರೆ ಏನು ವೈದೇಹಿ ಹಾಸ್ಪಿಟ್ಲ್ ಅವರಿಂದ ನೀವು ಆಪ್ರೇಷನ್ಸ್ ಕೂಡ ಸಹ ಮಾಡಿಸ್ಕೋಬೋದು. ನಿಮಗೆ ಜನರಲ್ ಮೆಡಿಸನು, ಕ್ಯಾನ್ಸರ್ ಆಗಲಿ, ಹಾರ್ಟು, ನ್ಯೂರೋ ಸರ್ಜರಿ, ಯೂರಾಲಜಿ ಅಂದರೆ ಕಿಡ್ನಿ ಸಮಸ್ಯೆ ಇರಲಿ, ENT ಅಂದರೆ ಕಿವಿ ಮೂಗು ಅಂಥದ್ದು, ಅಥವಾ ಕಣ್ಣದು ಪೇಡಿಯಾಟ್ರಿಕ್ ಅಂದರೆ ಮಕ್ಕಳದು, ECG, echo scanning etcetera ಎಲ್ಲ ಇಲ್ಲೇ ಮಾಡ್ತಾರೆ. ತದನಂತರ ಏನನ್ನ ಆಪ್ರೇಷನ್ಸ್ ಮಾಡಬೇಕಾದ್ರೆ ಅದು ವೈದೇಹಿ ಹಾಸ್ಪಿಟಲ್ ಏನು medical science and research centre ಇದೆ ವೈದೇಹಿದು, ಅಲ್ಲಿ ಹೋಗ್ಬಿಟ್ಟು ಮತ್ತೆ ಅಲ್ಲಿ ಚೆಕಪ್ ಮಾಡಿಸಿ ಅಲ್ಲಿ ಮಾಡಿಸ್ಕೋಬೋದು, ಉಚಿತವಾಗಿರ್ತದೆ. ಮತ್ತು ಅದೇನು ಇನ್ಶೂರೆನ್ಸ್ ಇದೆ, ಆಯುಷ್ಮಾನ್ ಭಾರತ್, ಅದರಿಂದ ಅವರು ಮಾಡಿಸ್ಕೊಡ್ತಾರೆ. ದಯವಿಟ್ಟು ಇಂಥ ಸುವರ್ಣ ಅವಕಾಶವನ್ನು ಉಪಯೋಗಿಸ್ಕೊಂಡು ತಮ್ಮೆಲ್ಲರ ಆಶೀರ್ವಾದ ಏನು ಇವತ್ತು SJS foundation charitable trust ಇದೆ ಅವ್ರಿಗೂ ಮತ್ತು ನಮ್ಮ ಮದೀನಾ ಮಸೀದ್ ಆಜಮ್ ಕಮಿಟಿಯವ್ರಿಗೆ ಆಶೀರ್ವಾದ ಮಾಡಬೇಕಂತ ನನ್ನ ಕಡೆಯಿಂದನೂ ನಿಮಗೆಲ್ಲ ವಿನಂತಿ ಮಾಡಿಕೊಂಡು, ಇಂಥ ಅವಕಾಶ ಮರಿಬೇಡ್ರಿ, ಉಪಯೋಗಿಸ್ಕೊಂಡು ಎಲ್ಲರೂ ಏನು ಹೆಲ್ತ್ ಚೆಕಪ್ ಇದೆ ಮಾಡಿಸ್ಕೊಳ್ಳಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.